ಕರ್ತನಲ್ಲಿ ಪ್ರೀತಿಯ aasare TV ವೀಕ್ಷಕರೆಲ್ಲರಿಗೂ ಅಮೋಘ ಚರಿತ್ರೆ ಎಂಬಂಥ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಆತ್ಮೀಯವಾಗಿ ಸ್ವಾಗತಿಸ್ತೇವೆ. ಪ್ರೀತಿಯ ವೀಕ್ಷಕರೇ, ಅನೇಕ ಸಂಚಿಕೆಗಳಾಗಿ ನಿಮ್ಮ ಮಧ್ಯದಲ್ಲಿ ಬಂದು ಯೇಸು ಕ್ರಿಸ್ತನ ಜೀವನ ಚರಿತ್ರೆಯನ್ನು ಕಲಿಸಿಕೊಡುವಂಥ ಪ್ರಯತ್ನ, ಪ್ರಾಮಾಣಿಕವಾದ ಪ್ರಯತ್ನ ನಾವು ಮಾಡ್ತಾ ಇದ್ದೇವೆ. ನೋಡುವಂಥ ನೀವೆಲ್ಲರೂ ಇದರಿಂದ ಆಶೀರ್ವಾದ ಹೊಂದಿಕೊಳ್ತಿದ್ದಾರೆ ಎಂಬುದಾಗಿ ನೆನೆಸಿಕೊಳ್ತೇವೆ. ಇವತ್ತು ಸು ಕೂಡ ಕಲಿಯುವಕ್ಕೆ ಈ ಮುಂದುವರಿದ ಭಾಗವಾಗಿ ನಮ್ಮದಲ್ಲಿ ಕಲಿಸುವುದಕ್ಕಾಗಿ ಬೆಂಗಳೂರಲ್ಲಿ ಸೇವೆ ಮಾಡ್ತಾರೆ ಪಾಸ್ಟರ್ ಸಜಿ ವರ್ಗೀಸ್ ಅವರಿದ್ದಾರೆ. ಕ ಅವರನ್ನು ಯೇಸು ಕ್ರಿಸ್ತನ ನಾಮದಲ್ಲಿ ನಾವು ಸ್ವಾಗತಿಸೋಣ. Pastor, praise Lord.
Praise Lord.
Pastor, Yesu ಕ್ರಿಸ್ತನ ಜೀವನ ಚರಿತ್ರೆಯಲ್ಲಿ ನಾವು ಅಂದರೆ ಪ್ರಸಿದ್ಧವಾದ ಕಾಲದ ಎರಡನೇ ಕಾಲಘಟ್ಟದ ಪ್ರಯಾಣದ ಕುರಿತಾಗಿ ನಾವು ನೋಡ್ತಾ ಇದ್ದೇವೆ. ಅದರಲ್ಲಿ ಕಳೆದ ಸಂಚಿಕೆಯಲ್ಲಿ ಶತಾಧಿಪತಿಯ ಆಳನ್ನು ಸ್ವಸ್ಥ ಮಾಡಿದ ಕುರಿತಾಗಿ ನಾವು ನೋಡಿದೆವು. ಅದಾದ ನಂತರ ಯೇಸು ಸ್ವಾಮಿ ಯಾವ ರೀತಿಯಲ್ಲ ತನ್ನ ಸೇವಾ ಪ್ರಯಾಣ ಮಾಡ್ತಾರೆ?
ನಾವು ಯೇಸು ಕ್ರಿಸ್ತನ ಗಲೀಲಾಯದ ಸೇವೆಯ ಮಧ್ಯಕಾಲ ಸೇವೆ ಅದನ್ನು ನಾವು ಮೂರು ಪ್ರಯಾಣ ಮಾಡಿ ಕಲಿಯುತ್ತಾ ಇದ್ದೇವೆ. ಅದರಲ್ಲಿ ಮೊದಲನೇ ಪ್ರಯಾಣದ ಕೊನೆಯ ಭಾಗಕ್ಕೆ ನಾವು ಬಂದಿದ್ದೇವೆ. ಕಳೆದ ಸಂಚಿಕೆಯಲ್ಲಿ ನಾವು ಯೇಸು ಕ್ರಿಸ್ತನು ಮಾಡಿದ ಕೆಲವು ಅದ್ಭುತಗಳನ್ನು ಕಲಿಯುತ್ತಾ ಇದ್ದೆವು. ನಾನು ಈಗಾಗಲೇ ಹೇಳಿದೆ, ಸ್ವಾಮಿ ಮಾಡಿದಂತಹ ಪ್ರತಿಯೊಂದು ಅದ್ಭುತಗಳು ನಮಗೆ ಆತ್ಮಿಕ ಪಾಠಗಳು. ಅವುಗಳಿಂದ ನಮಗೆ ಅನೇಕ ಬೋಧನೆಗಳು, ಅನೇಕ ಮಾರ್ಗದರ್ಶನಗಳು ಸಿಗುವಂಥದ್ದಾಗಿದೆ. ಆದ್ದರಿಂದ ಈ ಅದ್ಭುತಗಳು ಕೇವಲ ಅಂದು ನಡೆದಂತಹ ಒಂದು ಅದ್ಭುತಕ್ಕಿಂತ ಮಿಗಿಲಾಗಿ ಅದು ಇವತ್ತು ನಮಗೆ ಅನೇಕ ಆತ್ಮಿಕ ಸಂದೇಶಗಳನ್ನು ಕೊಡುವಂಥದ್ದಾಗಿದೆ. ಆದ್ದರಿಂದ ಅವುಗಳನ್ನು ಕಲಿಯುವಂಥದ್ದು ಬಹಳ ಒಳ್ಳೆಯದ ಒಳ್ಳೆಯದು ಒಳ್ಳೆಯದಾಗಿದೆ. ಈಗ ನಾವು ಆ ಭಾಗವನ್ನು ಕಲಿಯುವುದಾದರೆ, ನಂತರ ಯೇಸು ಕ್ರಿಸ್ತನು ನಾಯಿನ್ ಎಂಬ ಪಟ್ಟಣಕ್ಕೆ ಆತನು ಬರ್ತಾ ಇದ್ದಾನೆ. ಅಂದರೆ ಕಫರ್ನಹೂಮಿನಿಂದ ಹೆಚ್ಚು ಕಡಿಮೆ ಇಪ್ಪತ್ತೈದು ಮೈಲಿ ದೂರದಲ್ಲಿ ನೈನ್ ಎಂಬ ಪಟ್ಟಣ ಇದೆ. ಇದೆಲ್ಲ ಗಲೀಲಾಯ ಪ್ರಾಂತ್ಯದ ಒಂದೊಂದು ಪಟ್ಟಣಗಳು. ಕಫರ್ನಹೂಮಿನಿಂದ ಇಪ್ಪತ್ತೈದು ಮೈಲಿ ಅಂದಿನ ಕಾಲದಲ್ಲಿ ಬಸ್ ಸಂಚಾರವಾಗಲಿ ಇತರ ಟ್ರಾನ್ಸ್ಪೋರ್ಟೇಷನ್ ಇಲ್ಲ, ಕಾಲ್ನಡಿಗೆಯಾಗಿ ಅವರು ಪ್ರಯಾಣ ಮಾಡಬೇಕಿತ್ತು. ಇಪ್ಪತ್ತೈದು ಮೈಲಿ ಅಂತ ಹೇಳಿದರೆ ಒಂದು ಸಾಧಾರಣ ದೂರ ಅಲ್ಲ. ಅಷ್ಟು ದೂರ ಯೇಸು ಕ್ರಿಸ್ತನು ಶಿಷ್ಯರು ನಡೆದು ಈ ನೈನ್ ಪಟ್ಟಣಕ್ಕೆ ಬರುತ್ತಿರುವುದಾಗಿ ನಾವು ನೋಡ್ತಾ ಇದ್ದೇವೆ. ನೈನ್ ಪಟ್ಟಣದಲ್ಲಿ ಯೇಸುಸ್ವಾಮಿ ಬೇರೆ ಅದ್ಭುತಗಳನ್ನು ಮಾಡಿದ್ದಾಗಿ ನಾವು ನೋಡ್ತಾ ಇಲ್ಲ. ನನ್ನ ಅನಿಸಿಕೆ, ಈ ವಿಧವೆಯ ಮಗನನ್ನು ಗುಣಪಡಿಸುವ ಉದ್ದೇಶದೊಡನೆ ಸ್ವಾಮಿ ಅಷ್ಟು ಮೈಲಿ ದೂರ ನಡೆದು ಅಲ್ಲಿಗೆ ಆತನು ಬರ್ತಾ ಇದ್ದಾನೆ. ನಮ್ಮ ಹೃದಯದ ಬಯಕೆಯನ್ನು ಬಲ್ಲಾತನಾದ ದೇವರು, ಬೈಬಲ್ ಹೇಳ್ತಾ ಇದೆ, ನಮ್ಮ ನಿಟ್ಟುಸರನ್ನು ಬಲ್ಲಾತನಾದ ದೇವರು. ಅವಶ್ಯಕತೆಯೊಡನೆ ನಾವು ದೇವರ ಸಮ್ಮುಖದಲ್ಲಿ ಮೊರೆ ಇಡುವಾಗ ಕರ್ತನು ಬಂದೇ ಬರ್ತಾನೆ ಎಂಬುದಕ್ಕೆ ಒಂದು ಸ್ಪಷ್ಟವಾದ ಉದಾಹರಣೆಯಾಗಿದೆ ನಾಯಿನ ವಿಧವೆಗೆ ದೇವರು ಮಾಡಿದಂತಹ ಅದ್ಭುತ.
ಈ ಅದ್ಭುತ ಅನೇಕ ಆತ್ಮಿಕ ಪಾಠಗಳನ್ನು ನಮಗೆ ಕಲಿಸುವಂಥದ್ದಾಗಿದೆ. ಯೇಸು ಕ್ರಿಸ್ತನು ಈ ನಯೀನ್ ಪಟ್ಟಣದ ಬಾಗಿಲಿಗೆ ಬಂದಾಗ ಪಟ್ಟಣದಿಂದ ಶವಮಂಚವನ್ನು ಹೊತ್ತುಕೊಂಡು ಶೋಕಯಾತ್ರೆಯೊಡನೆ ಒಂದು ಗುಂಪು ಜನರು ಸ್ಮಶಾನಕ್ಕೆ ಪ್ರಯಾಣ ಮಾಡ್ತಾ ಇದ್ದಾರೆ.
ಪಾಸ್ಟರ್, ಇದರ ನಡುವೆ ಒಂದು ಪ್ರಶ್ನೆ, ಆ ಕಾಲಘಟ್ಟದಲ್ಲಿ ಸ್ಮಶಾನ ಎಂಬುದು ಊರ ಹೊರಗೆ ಇರ್ತಿತ್ತು, ಹೇಗೆ ಅದು?
ಹೌದು, ಸ್ಮಶ ಸ್ಮಶಾನ ಎಂಬುವಂಥದ್ದು ಅವರ ಊರ ಹೊರಗೆ ಅವರು ಮಾಡ್ತಾಯಿದ್ರು. ಆದ್ದರಿಂದ ಅವರನ್ನು ಪಟ್ಟಣದಿಂದ ಹೊರಗೆ ತೆಗೆದುಕೊಂಡು ಹೂಣಿಡುವುದಕ್ಕೋಸ್ಕರ ಅವರು ಈ ಮನುಷ್ಯರನ್ನು ಶವಮಂಚದಲ್ಲಿ ಹೊತ್ತುಕೊಂಡು ಬರ್ತಾ ಇದ್ದಾರೆ. ಎರಡು ಗುಂಪು ಜನರು ಊರ ಬಾಗಿಲಿನಲ್ಲಿ ಸಂಧಿಸ್ತಾ ಇದ್ದಾರೆ. ಒಂದು ಮರಣ ಹೊಂದಿದಂಥ ವ್ಯಕ್ತಿಯನ್ನು ಹೊತ್ತುಕೊಂಡು ಬರುವಂಥ ಶೋಕಯಾತ್ರೆಯಲ್ಲಿರ್ತಕ್ಕಂಥ ಒಂದು ಗುಂಪು ಜನರು, ಇನ್ನೊಂದು ಗುಂಪು ಜನರು ಏನು ಜೀವ ಕೊಡುವ ಯೇಸುಸ್ವಾಮಿ ಮತ್ತು ಆತನ ಶಿಷ್ಯರು. ಈ ಇಬ್ಬರು ಊರ ಬಾಗಿಲಿನಲ್ಲಿ ಸಂಧಿಸ್ತಾ ಇದ್ದಾರೆ. ಅಲ್ಲಿ ನಾವು ಆ ಭಾಗ ಕಲಿಯುವಾಗ ಆಕೆಯ ಕಣ್ಣೀರನ್ನು ನೋಡಿ, ಆಕೆಯ ದುಃಖವನ್ನು ನೋಡಿ ಯೇಸುಸ್ವಾಮಿ ಆ ಚಟ್ಟವನ್ನು ಮುಟ್ಟಿದ ತಕ್ಷಣ ಆ ಮಗನು ಅಲ್ಲಿ ಎದ್ದು ನಿಂತಿರುವುದಾಗಿ, ಎದ್ದು ಕೂತಿರುವುದಾಗಿ ನಾವು ನೋಡ್ತಾ ಇದ್ದೇವೆ. ನಾವು ಯೇಸುಕ್ರಿಸ್ತನ ಸೇವಾ ಜೀವಿತವನ್ನು ಕಲಿಯುವಾಗ ಯೇಸುಕ್ರಿಸ್ತನು ಮೂರು ಸಾರಿ ಸತ್ತವರನ್ನು ಬದುಕಿಸಿದ್ದಾಗಿ ನಾವು ನೋಡ್ತೇವೆ. ಈ ಮೂರು ಘಟನೆಗಳನ್ನು ನಾವು ಕಲಿಯುವುದಾದರೆ ಈ ಮೂರು ಘಟನೆಗಳು ಅಲ್ಲಿ ಅತ್ಯವಶ್ಯಕವಾದಂತಹ ಸಂದರ್ಭ ಅಂತ ಹೇಳ್ಬೋದು. ಅಂದರೆ ಈ ವಿಧವೆಯ ಮಗ, ನಾಯಿನ ವಿಧವೆಯ ಮಗ, ಆಕೆ ವಿಧವೆ ಬೇರೆ, ಆಕೆಗೆ ಇದ್ದದ್ದು ಒಬ್ಬನೇ ಮಗ, ಇನ್ನೊಂದು ಮಗ ಹುಟ್ಟುವ ಸಾಧ್ಯತೆ ಇಲ್ಲ, ಇದ್ದದನ್ನು ಕಳ್ಕೊಂಡು ದುಃಖದಲ್ಲಿರ್ತಕ್ಕಂಥ ಈ ವಿಧವೆ. ಇನ್ನೊಂದು ಸಂದರ್ಭ ನಾವು ಯಾಯಿರ್ನ ಮಗಳನ್ನು ಗುಣಪಡಿಸುವ ಮುಂದಿನ ಭಾಗದಲ್ಲಿ ನಾವು ಅದನ್ನು ಕಲೀಲಿಕ್ಕಿದ್ದೇವೆ. ಈ ಯಾಯಿರ್ನ ಮಗಳು ಸಹ ಒಬ್ಬಳೇ ಮಗಳು, ಅವಳು ಸಹ ಅವಳನ್ನು ಸಹ ಯೇಸು ಸ್ವಾಮಿ ಎಬ್ಬಿಸ್ತಿರುವುದಾಗಿ ನಾವು ನೋಡ್ತೇವೆ. ಆಮೇಲೆ ಯೋಹಾನ ಸುವಾರ್ತೆ ಹನ್ನೊಂದನೇ ಅಧ್ಯಾಯಕ್ಕೆ ಬರುವಾಗ ಮಾರ್ತಾ ಮರಿಯಳಿಗೆ ಒಬ್ಬನೇ ಸಹೋದರ ಲಾಜರ್ನು, ಅವನನ್ನು ಸಹ ಯೇಸು ಸ್ವಾಮಿ ಎಬ್ಬಿಸ್ತಾ ಇದ್ದಾನೆ. ಈಗ ಈ ಸತ್ತವರಿಂದ ಎಬ್ಬಿಸಿದ ಮೂರು ವ್ಯಕ್ತಿಗಳನ್ನು ಕಲಿಯುವುದಾದರೆ ಅವರಿಗೆ ಬೇರೆ ಇನ್ನೊಬ್ಬರು ಇಲ್ಲ ಸಹಾಯಕ್ಕಾಗಿ, ಅಂದರೆ ಅವರೇ ಅವರ ಆ ವ್ಯಕ್ತಿತ್ವಗಳ ಸಹಾಯಕ್ಕಾಗಿ ಇರತಕ್ಕಂಥವರು ಅವರೇ ಆಗಿದ್ದಾರೆ. ಅವರನ್ನು ಕಳೆದುಕೊಂಡ ದುಃಖದಲ್ಲಿ ಇರುವಂಥವರನ್ನು ಯೇಸು ಸ್ವಾಮಿ ಎಬ್ಬಿಸ್ತಾ ಇದ್ದಾನೆ ಎಂಬುದಾಗಿ ನಾವು ನೋಡ್ತೇವೆ. ಇನ್ನು ನಾವು ಈ ಮೂರು ಸತ್ತವರನ್ನು ಎಬ್ಬಿಸಿದರ ಇನ್ನೊಂದು ಸಂಗತಿ ಅಂದರೆ, ಈ ನಾಯಿನ ವಿಧವೆ ಮಗನನ್ನು ದಾರಿಯಲ್ಲಿ ಅಥವಾ ಸ್ಮಶಾನಕ್ಕೆ ಹೋಗುವ ದಾರಿಯಲ್ಲಿ ಎಬ್ಬಿಸ್ತಾ ಇದ್ದಾನೆ. ಮತ್ತು ಯಾಯಿರ್ನ ಮಗಳನ್ನು, ಯಾಯಿರೋಸನ ಮಗಳನ್ನು ಅವರ ಮನೆಗೆ ಹೋಗಿ ಸ್ವಾಮಿ ಎಬ್ಬಿಸ್ತಾ ಇದ್ದಾನೆ. ಏನು ಲಾಜರ್ನನ್ನು ಯೇಸು ಸ್ವಾಮಿ ಸತ್ತು ಸಮಾಧಿಯಿಂದ ಎಬ್ಬಿಸ್ತಿರುವುದಾಗಿ ನಾವು ನೋಡ್ತಾ ಇದ್ದೇವೆ. ಹೀಗೆ ಈ ಭಾಗಗಳನ್ನೆಲ್ಲ ನಾವು ಸೇರಿಸಿ ಕಲಿಯುವಾಗ ಯಾರು ಅಗತ್ಯತೆ ಒಡನೆ ಕರ್ತನ ಸಮ್ಮುಖದಲ್ಲಿ ಮೊರೆ ಇಡ್ತಾರೋ ಅವರಿಗೋಸ್ಕರ ಸ್ವಾಮಿ ಅದ್ಭುತ ಮಾಡ್ತಿರುವುದಾಗಿ ನಾವು ನೋಡ್ತೇವೆ. ಇನ್ನೊಂದು ಪ್ರತ್ಯೇಕತೆ ಅಂದರೆ, ಯೇಸುಕ್ರಿಸ್ತನ ಸೇವಾ ಕಾಲ ಮೂರುವರೆ ವರ್ಷ. ಆ ಕಾಲದಲ್ಲಿ ಕೇವಲ ಮೂರು ಮಂದಿ ಮಾತ್ರ ಅಲ್ಲ ಸತ್ತಿರುವಂಥದ್ದು, ನೂರಾರು ಮಂದಿ ಅವತ್ತು ಯಹೂದ್ಯರಾಗಿ ಸತ್ತಿರಬಹುದು. ಆದರೆ ಅವರೆಲ್ಲರನ್ನೂ ಯೇಸುಸ್ವಾಮಿ ಎಬ್ಬಿಸಲಿಲ್ಲ. ಕಾರಣ, ಯೇಸುಸ್ವಾಮಿ ದೇವರಾತ್ಮನಿಂದ ನಡೆಸಲ್ಪಡುವನಾಗಿದ್ದರು.
ಬೇಕಾದರೆ ಸ್ವಾಮಿಗೆ ಎಲ್ಲರನ್ನ ಎಬ್ಬಿಸ್ಬೋದು, ಎಬ್ಬಿಸುವ ಶಕ್ತಿ ಆತನಲ್ಲಿ ಇತ್ತು. ಆದರೆ ಇಲ್ಲಿ ನಾವು ಗಮನಿಸಬೇಕಾದಂಥ ಒಂದು ಸಂಗತಿ, ಯಾಕೆ ಎಲ್ಲರನ್ನ ಸ್ವಾಮಿ ಸತ್ತವರಿಂದ ಎಬ್ಬಿಸಲಿಲ್ಲ ಎಂಬ ಪ್ರಶ್ನೆಗೆ ಒಂದೇ ಉತ್ತರ, ಯೇಸು ಸ್ವಾಮಿ ದೇವರಾತ್ಮನ ಆಲೋಚನೆ ಪ್ರಕಾರ ಅಥವಾ ತಂದೆಯ ಚಿತ್ತದ ಪ್ರಕಾರ ಜೀವಿಸುವುದಕ್ಕಾಗಿ ಈ ಲೋಕಕ್ಕೆ ಬಂದವನು. ಆದ್ದರಿಂದ ಯೇಸು ಸ್ವಾಮಿ ಒಂದು ಸಣ್ಣ ಕಾರ್ಯ ಮಾಡುವಾಗಲೂ ತಂದೆಯ ಚಿತ್ತದ ಮೇರೆಗೆ ಆತನು ಮಾಡುತ್ತಿರುವುದಾಗಿ ನಾವು ನೋಡುತ್ತೇವೆ. ಆದ್ದರಿಂದ ಎಲ್ಲ ಸತ್ತವರನ್ನು ಸ್ವಾಮಿ ಎಬ್ಬಿಸಲಿಲ್ಲ. ತಂದೆ ಯಾರನ್ನ ಎಬ್ಬಿಸಬೇಕೆಂಬುದಾಗಿ ಬಯಸಿದನು ಅಥವಾ ದೇವರಾತ್ಮನು ಯಾರನ್ನ ಎಬ್ಬಿಸುವುದಕ್ಕಾಗಿ ನಡೆಸಿದನು ಅವರನ್ನು ಮಾತ್ರ ಯೇಸು ಸ್ವಾಮಿ ಎಬ್ಬಿಸಿರುವುದಾಗಿ ನಾವು ನೋಡುತ್ತೇವೆ. ಯೇಸುಕ್ರಿಸ್ತನ ಸೇವೆ ಎಲ್ಲ ದೇವರಾತ್ಮನಿಗೆ ಬಹಳ ಪ್ರಾಧಾನ್ಯತೆ ಕೊಟ್ಟು ಮಾಡಿದ ಸೇವೆಗಳಾಗಿತ್ತು. ದೇವರ ಒಂದು ಬೊಟ್ಟು ಚಿತ್ತವನ್ನು ಮೀರಲಿಕ್ಕೆ ಯೇಸು ಸ್ವಾಮಿ ತಯಾರಿರಲಿಲ್ಲ. ಈಗ ಒಂದು ವೇಳೆ ಬೇರೆ ಇನ್ನೊಬ್ಬ ಸತ್ತವನನ್ನು ಎಬ್ಬಿಸಿದ್ರೆ ತಪ್ಪೇನಾಗ್ತಿರಲಿಲ್ಲ, ಆದರೆ ದೇವರ ಚಿತ್ತವನ್ನು ಮೀರುತ್ತಿತ್ತು. ಅದಕ್ಕೆ ಒಂದು ಉದಾಹರಣೆ ನಾನು ಬೈಬಲಿಂದ ಹೇಳ್ತೇನೆ. ನಾವು ಅಪೊಸ್ತಲ ಕೃತ್ಯಗಳ ಪುಸ್ತಕ ಮೂರನೇ ಅಧ್ಯಾಯದಲ್ಲಿ ಸುಂದರವೆಂಬ ದ್ವಾರದ ಬಳಿಯಲ್ಲಿ ಹುಟ್ಟು ಕುಂಟನಾದ ಒಬ್ಬ ಮನುಷ್ಯ ಕೂತಿದ್ದಾನೆ. ಅವನು ವರ್ಷಗಳಿಂದ ಅಲ್ಲಿ ಕೂತಿದ್ದಾನೆ. ನಾಲ್ಕನೇ ಅಪೊಸ್ತಲ ಕೃತ್ಯಗಳ ಪುಸ್ತಕ ನಾಲ್ಕನೇ ಅಧ್ಯಾಯದಲ್ಲಿ ಅವನಿಗೆ ನಲವತ್ತು ವರ್ಷ ಪ್ರಾಯ ಅಂತ ಬರೆಯಲ್ಪಟ್ಟಿದೆ. ಅಂದರೆ ನನ್ನ ಅನಿಸಿಕೆ ಪ್ರಕಾರ ಒಂದು ಹತ್ತಿಪ್ಪತ್ತು ವರ್ಷದಿಂದ ಇವನನ್ನು ಆ ದ್ವಾರದ ಬಳಿಯಲ್ಲಿ ಕೂರಿಸ್ತಾರೆ. ಅವನು ಭಿಕ್ಷೆ ಬೇಡ್ತಾನೆ, ಅವನು ಸಂಜೆ ಅವನ ಮನೆಯವರು ಎತ್ತಿಕೊಂಡು ಹೋಗ್ತಾರೆ. ಹೀಗೆ ಹತ್ತಿಪ್ಪತ್ತು ವರ್ಷದಿಂದ ಅವನ ಬಾಗಿಲ ಬಳಿಯಲ್ಲಿ ಕೂತು ಭಿಕ್ಷೆ ಬೇಡುವಂಥ ಒಬ್ಬ ಭಿಕ್ಷುಕ. ಪೇತ್ರ ಯೋಹಾನರು ಪ್ರಾರ್ಥನೆಗಾಗಿ ಹೋಗುವ ದಾರಿಯಲ್ಲಿ ಅವರಿಂದ ಏನಾದರೂ ಸಿಗುತ್ತದೆ ಎಂಬುದಾಗಿ ದೃಷ್ಟಿಸಿ ದೃಷ್ಟಿಸಿದಾಗ ಪೇತ್ರ ಯೋಹಾನರು ಹೇಳುತ್ತಿರುವಂಥದ್ದು, ಬೆಳ್ಳಿ ಬಂಗಾರವಂತೂ ನಮ್ಮಲ್ಲಿಲ್ಲ, ನಜರೇತಿನ ಯೇಸುವಿನ ನಾಮದಲ್ಲಿ ನೀನು ಎದ್ದು ನಡೆ ಎಂಬುದಾಗಿ ಹೇಳಿದಾಗ ಅವನು ಎದ್ದು ನಡೆದು ಕುಣಿದಾಡಿ ದೇವಾಲಯಕ್ಕೆ ಹೋದನು. ಒಂದು ವೇಳೆ ಯೇಸುಕ್ರಿಸ್ತನು ಅದಕ್ಕಿಂತ ಒಂದು ವರ್ಷದ ಹಿಂದೆ ಯೇಸುಕ್ರಿಸ್ತನು ದೇವಾಲಯಕ್ಕೆ ಹೋಗ್ತಾ ಇದ್ದನು, ಅನೇಕ ಸಾರಿ ದೇವಾಲಯಕ್ಕೆ ಹೋದನು. ಯೇಸುಕ್ರಿಸ್ತನು ಇದೇ ಮಾರ್ಗವಾಗಿ ಹೋಗ್ತಾ ಇದ್ದನು. ಯೇಸುಕ್ರಿಸ್ತನು ಒಂದು ವೇಳೆ ಈ ಹುಟ್ಟುಕುಂಟನಾದ ಮನುಷ್ಯನ ನೋಡಿರಬಹುದು. ಯೇಸುಸ್ವಾಮಿಗೆ ಬೇಕಾದರೆ ಅವನು ಗುಣಪಡಿಸ್ಬೋದಿತ್ತು, ಆದರೆ ಗುಣಪಡಿಸಲಿಲ್ಲ. ಒಂದು ವೇಳೆ ಯೂದನಿಗೆ ಹೇಳಿರ್ಬೋದು, ನೋಡಪ್ಪ ಅವನಿಗೆ ಏನಾದರೂ ಕೊಡು ಅಂತ, ಏನಾದರೂ ಭಿಕ್ಷೆ ಕೊಟ್ಟು ಯೇಸುಸ್ವಾಮಿ ಮುಂದಕ್ಕೆ ಹೋಗಿರಬೇಕು. ಒಂದು ವೇಳೆ ಆ ಮನುಷ್ಯನನ್ನು ಯೇಸುಸ್ವಾಮಿ ಗುಣಪಡಿಸಿದರೆ ಅವತ್ತು ಅವನು ಗುಣಮುಖನಾಗ್ತಿದ್ದ ಒಂದು ವರ್ಷದ ಹಿಂದೆ. ಆದರೆ ಯೇಸುಸ್ವಾಮಿಗೆ ದೇವರಾತ್ಮ ಹೇಳಿರ್ಬೋದು ಅವನ್ನು ಗುಣಪಡಿಸಬೇಡ ಅಂತ. ಯಾಕೆ? ಅದು ಆಗ ಗುಣಪಡಿಸುವಂಥದ್ದು ದೇವರ ಚಿತ್ತವಾಗಿರಲಿಲ್ಲ. ಯೇಸುಸ್ವಾಮಿ ಸತ್ತು ಒಂದು ವರ್ಷ ಆದ ಮೇಲೆ ಅಪೊಸ್ತಲರು ಆ ದಾರಿಯಾಗಿ ಬಂದಾಗ ಅವರು ಆತನನ್ನು ಗುಣಪಡಿಸಿದಾಗ ಏನು ನಡೆಯಿತು? ನಾವು ಮುಂದಿನ ಅಧ್ಯಾಯಗಳಲ್ಲಿ ಓದುವಾಗ ಈ ಮನುಷ್ಯನ ಸೌಖ್ಯದಿಂದ ಇಸ್ರಾಯೇಲರಲ್ಲಿ ಅಥವಾ Jerusalem ಇನಲ್ಲಿ ದೊಡ್ಡ ಉಜ್ಜೀವನವೇ ನಡೆಯಿತು. ಹೆಚ್ಚು ಕಡಿಮೆ ಐದು ಸಾವಿರ ಮಂದಿ ಮಂಡಳಿಗೆ ಆ ಘಟನೆ ನಂತರ ಸೇರ್ತಾ ಇದ್ದಾರೆ.
ಒಂದು ವೇಳೆ ಯೇಸುಸ್ವಾಮಿ ಮೊದಲೇ ಆ ಮನುಷ್ಯನನ್ನು ಗುಣಪಡಿಸಿದರೆ ಅವನಿಗೆ ಗುಣ ಆಗ್ತಿತ್ತು ಹೊರತು ಅಲ್ಲಿ ಅನೇಕರ ಬಿಡುಗಡೆಗೆ ಅದು ಕಾರಣ ಆಗ್ತಿರಲಿಲ್ಲ. ಈಗ ಯೇಸುಸ್ವಾಮಿ ಅವತ್ತು ಗುಣಪಡಿಸುವುದು ತಪ್ಪೇನಾಗ್ತಿರ್ಲಿಲ್ಲ, ಆದರೆ ದೇವರ ಚಿತ್ತಕ್ಕೆ ಮೀರಿದ್ದಾದದರಿಂದ ಅನೇಕರ ಬಿಡುಗಡೆಗೆ ಅದು ತಡೆಯಾಗ್ತಿತ್ತು. ಆದರೆ ಪೇತ್ರ ಯೋಹಾನರು ಒಂದು ವರ್ಷದ ನಂತರ ಅವನ್ನ ಗುಣಪಡಿಸಿದಾಗ ಏನಾಯಿತು? ಅಲ್ಲಿ ದೊಡ್ಡ ಉಜ್ಜೀವನವೇ ನಡೆಯಿತು. ಜನರು ಯೇಸುಸ್ವಾಮಿಯನ್ನು ಕಂಡುಕೊಳ್ಳುವಂತೆ, ನೂರಾರು ಮಂದಿ ಮಂಡಳಿಗೆ ಸೇರುವಂತೆ ಸಹಾಯವಾಯಿತು. ನಾನು ಇದನ್ನು ಯಾಕೆ ಹೇಳಿದನಂತ ಹೇಳಿದರೆ, ಯೇಸುಕ್ರಿಸ್ತನು ಪ್ರತಿ ನಿಮಿಷ ದೇವರಾತ್ಮನ ಆಲೋಚನೆ ಪ್ರಕಾರ ಬಹಳ ಸೆನ್ಸಿಟಿವ್ ಆಗಿದ್ದನು ದೇವರಾತ್ಮನ ಕಾರ್ಯಗಳಿಗೆ. ಅಂದರೆ ಸಣ್ಣ ಚಿತ್ತವನ್ನು ಮೀರಲಿಕ್ಕೆ ಯೇಸು ಸ್ವಾಮಿ ತಯಾರಿರಲಿಲ್ಲ. ಅದು ಒಂದು ಅದ್ಭುತ ಮಾಡುವ ವಿಚಾರದಲ್ಲಾಗಲಿ, ಸತ್ತವರನ್ನು ಎಬ್ಬಿಸಿದ ವಿಚಾರವಾಗಲಿ, ದೇವರಾತ್ಮನು ಯಾವುದಕ್ಕೆ ಪ್ರಾಧಾನ್ಯ ಕೊಡ್ತಾ ಇದ್ರು ಅದನ್ನು ಮಾತ್ರ ಮಾಡ್ತಾ ಇದ್ದನು. ಆದ್ದರಿಂದ ಅವತ್ತು ಇಸ್ರಾಯೇಲ್ನಲ್ಲಿ ಅನೇಕರು ಸತ್ತವರು ಇದ್ದರು. ಆದರೆ ಯೇಸು ಸ್ವಾಮಿ ಅವರನ್ನು ಎಬ್ಬಿಸಲಿಕ್ಕೆ ಹೋಗಲಿಲ್ಲ. ಕೇವಲ ದೇವರು ಯಾರನ್ನ ಎಬ್ಬಿಸಲಿಕ್ಕೆ ತಂದೆ ಯಾರ ಕುರಿತು ಬಯಸಿದನೋ ಅವರನ್ನು ಮಾತ್ರ ಎಬ್ಬಿಸಿದಾಗ ನಾವು ನೋಡುತ್ತೇವೆ. ನಾವು ಯೆಶಾಯನ ಗ್ರಂಥ ಮೂವತ್ತನೇ ಅಧ್ಯಾಯದಲ್ಲಿ ಪ್ರವಾದಿಯಾದ ಯೆಶಾಯನು ಯೇಸು ಕ್ರಿಸ್ತನ ಜೀವನ ಶೈಲಿಯ ಕುರಿತಾಗಿ ಒಂದು ಪ್ರವಾದನೆಯನ್ನು ಆಡುತ್ತಿರುವುದಾಗಿ ನಾವು ನೋಡುತ್ತೇವೆ. ಮೂವತ್ತನೇ ಅಧ್ಯಾಯ ಇಪ್ಪತ್ತನೇ ವಾಕ್ಯ ಕರ್ ಓದ್ತೀರಾ?
ಕರ್ತನು ಕಷ್ಟವನ್ನು ಶ್ರಮವನ್ನು ನಿಮಗೆ ಅನ್ನಪಾನಗಳನ್ನಾಗಿ ಕೊಟ್ಟರೂ ನಿಮ್ಮ ಬೋಧಕನು ಇನ್ನು ಮರೆಯಾಗಿರನು, ನಿಮ್ಮ ಬೋಧಕನನ್ನು ಕಣ್ಣಾರೆ ಕಾಣುವಿರಿ.
ಹ್ಞೂ ಹ್ಞೂ ಓಕೆ, ಇಪ್ಪತ್ತೊಂದನೇ ವಾಕ್ಯ. ಹಾಂ
ನೀವು ಬಲಕ್ಕಾಗಲಿ ಎಡಕ್ಕಾಗಲಿ ತಿರುಗಿಕೊಳ್ಳುವಾಗ ಇದೇ ಮಾರ್ಗ, ಇದರಲ್ಲೇ ನಡೆಯಿರಿ ಎಂದು ನಿಮ್ಮ ಹಿಂದೆ ಆಡುವ ಮಾತು ನಿಮ್ಮ ಕಿವಿಗೆ ಬೀಳುವುದು.
ಹಾಂ ಹ್ಞೂ ನೋಡ್ರಿ, ನೀವು ಬಲಕ್ಕಾಗಲಿ ಎಡಕ್ಕಾಗಲಿ ತಿರುಗಿಕೊಳ್ಳುವಾಗ ಇದೇ ಮಾರ್ಗ, ಇದರಲ್ಲೇ ನಡೀರಿ ಎಂದು ನಿಮ್ಮ ಹಿಂದೆ ಆಡುವ ಮಾತು ನಿಮ್ಮ ಕಿವಿಗೆ ಬೀಳುವುದು.
ಬೀಳುವುದು.
ವಾಸ್ತವಿಕವಾಗಿ ಯೇಸು ಕ್ರಿಸ್ತನು ದೇವರಿಗೆ ಅಷ್ಟು, ತಂದೆಯಾದ ದೇವರಿಗೆ, ಪವಿತ್ರಾತ್ಮನಿಗೆ ಅಷ್ಟು ಸೆನ್ಸಿಟಿವ್ ಆಗಿದ್ದ. ಆ ಕಡೆ ತಿರುಗಬೇಕಾದರೂ ಈ ಕಡೆ ತಿರುಗಬೇಕಾದರೂ ಎಲ್ಲ ದೇವರ ಆ ಚಿತ್ತದ ಪ್ರಕಾರ ಆ ಮಾತನ್ನು ಕೇಳಿಸಿಕೊಂಡು ಸ್ವಾಮಿ ಮಾಡ್ತಾ ಇದ್ದನು. ಆದ್ದರಿಂದಲೇ ಯೇಸು ಸ್ವಾಮಿ ಎಲ್ಲರನ್ನ ಗುಣಪಡಿಸಲಿಲ್ಲ, ಎಲ್ಲ ಸತ್ತವರನ್ನ ಎಬ್ಬಿಸಲಿಲ್ಲ. ಅಲ್ಲಿ ದೇವರಿಗೆ ಮಹಿಮೆ ಆಗುವ ಅಥವಾ ತಂದೆ ಬಯಸಿದಂತಹ ವ್ಯಕ್ತಿಗಳಿಗೆ ಮಾತ್ರ ಅಲ್ಲಿ ಬಿಡುಗಡೆ ಉಂಟಾಗುತ್ತಿರುವುದಾಗಿ ನಾವು ನೋಡ್ತಾ ಇದ್ದೇವೆ. ಇಲ್ಲಿ ನಂಬಿಕೆಯ ಮೂಲಕ ಅನೇಕ ಅದ್ಭುತ ಯೇಸು ಕ್ರಿಸ್ತನ ಕಾಲದಲ್ಲಿ ನಡೆಯುತ್ತಿರುವಂತಹ, ಅಂದರೆ ಅದ್ಭುತಗಳೊಂದು ಸರಣಿಯನ್ನೇ ನಾವು ಈಗ ಕಲಿಯುತ್ತಾ ಬರ್ತಾ ಇದ್ದೇವೆ. ಈ ರೀತಿ ಅನೇಕ ಅದ್ಭುತಗಳು ಅಲ್ಲಿ ನಡೆಯುತ್ತಿರುವಾಗ ಒಂದು ವಿಪರ್ಯಾಸ, ನಾವು ಮುಂದಿನ ಭಾಗಕ್ಕೆ ಬರುವಾಗ, ಲೂಕನ ಸುವಾರ್ತೆ ಏಳನೇ ಅಧ್ಯಾಯಕ್ಕೆ ಬರುವಾಗ ಒಂದು ವಿಪರ್ಯಾಸ ಏನಂತಂದರೆ, ನಂಬಿಕೆಯ ಮೂಲಕ ಅನೇಕರು ಬಿಡುಗಡೆ, ಸ್ವಸ್ಥತೆ, ಆಶೀರ್ವಾದ, ಮರಣದಿಂದ ಜೀವ ಅನುಭವಿಸುತ್ತಿರುವಾಗ ಒಬ್ಬ ಮನುಷ್ಯ ದೇವರನ್ನು ಅಪನಂಬಿಕೆ ಉಳ್ಳವನಾಗಿ ಮಾರ್ಪಡುವುದಾಗಿ ನಾವು ನೋಡ್ತೇವೆ.
ಅದು ಬೇರೆ ಯಾರೂ ಅಲ್ಲ, ಅದು ಸ್ನಾನಿಕನಾದ ಯೋಹಾನು.
ಅವನಲ್ಲಿ ಸಂಶಯ ಬರ್ತದೆ.
ಅವನಲ್ಲಿ ಸಂಶಯ ಬರ್ತಾ ಇದೆ. ಅದೇ ಬಹಳ ವಿಪರ್ಯಾಸ. ನಾವು ಮುಂದಿನ ಭಾಗಕ್ಕೆ ಹೋಗುವಾಗ ಯೋಹಾನ ಲೂಕನ ಸುವಾರ್ತೆ ಏಳನೇ ಅಧ್ಯಾಯ ಹದಿನೆಂಟನೇ ವಚನಕ್ಕೆ ನಾವು ಬರುವಾಗ ಸೆರೆಯಲ್ಲಿ ಈಗ ಯೋಹಾನು ಬಿದ್ದುಕೊಂಡಿದ್ದಾನೆ. ಈಗ ನಾಯಿನ ಘಟನೆ ನಮಗೆ ಗೊತ್ತಾಯಿತು. ನಾಯಿನ ವಿಧವೆ ಮಗನನ್ನು ಯೇಸು ಸ್ವಾಮಿ ಎಬ್ಬಿಸ್ತಾ ಇದ್ದಾನೆ. ಆಕೆ ಕಣ್ಣೀರನ್ನು ಸ್ವಾಮಿ ಒರೆಸ್ತಾ ಇದ್ದಾನೆ. ಆ ಸತ್ತು ಹೋದ ಮಗನನ್ನು ಅವನಿಗೆ ಅವಳಿಗೆ ಸ್ವಾಮಿ ತಿರುಗಿ ಕೊಟ್ಟು ಅಲ್ಲಿಂದ ಸ್ವಾಮಿ ವಾಪಸ್ ಅಥವಾ ಹಿಂತಿರುಗಿ ಬರುತ್ತಿರುವುದಾಗಿ ನಾವು ನೋಡ್ತಾ ಇದ್ದೇವೆ. ಇನ್ನು ನಾವು ಲೂಕನ ಸುವಾರ್ತೆ ಏಳನೇ ಅಧ್ಯಾಯ ಹದಿನೆಂಟನೇ ವಚನಕ್ಕೆ ಬರುವಾಗ ಯೋಹಾನು ಸೆರೆಯಲ್ಲಿದ್ದಾನೆ. ಯೇಸು ಸ್ವಾಮಿ ತನ್ನನ್ನು ಸಂದರ್ಶಿಸುವುದಾಗಲಿ ಈ ಸೆರೆಯಿಂದ ಬಿಡಿಸುವುದಾಗಲಿ ಇಲ್ಲದೆ ಇರುವುದನ್ನು ಕಂಡು ಯೋಹಾನು ಕೊನೆಗೆ ತನ್ನ ಶಿಷ್ಯರಲ್ಲಿ ಇಬ್ಬರನ್ನು ಕರೆಸಿ ಯೇಸು ಸ್ವಾಮಿಯ ಬಳಿಗೆ ಕಳುಹಿಸುತ್ತಿರುವುದಾಗಿ ನಾವು ನೋಡ್ತಾ ಇದ್ದೇವೆ.
ಅಂದರೆ ಅವನಿಗೆ ಈ ಒಂದು ರೀತಿಯ ಸಂಶಯ ಬರಲಿಕ್ಕೆ ಕಾರಣ ಏನು? ಯಾಕಂದರೆ ಅವನು ಒಂದು ಒಂದು ಕಾಲದಲ್ಲಿ ಯೇಸು ಸ್ವಾಮಿಗೋಸ್ಕರ ಮಾರ್ಗವನ್ನು ಸಿದ್ಧ ಮಾಡಿದವ ತಂದೆ.
ಹೌದು,
ಆ ರೀತಿಯ ಸಂಶಯ ಬರುವುದಕ್ಕೆ ಕಾರಣ ಏನಿರ್ಬೋದು ಪಾಸ್ಟರ್?
ಆ ಸಂಶಯ ಬರಲಿಕ್ಕೆ ಇಷ್ಟೇ. ಯಾಕಂದರೆ ಯೇಸು ಸ್ವಾಮಿ ಲೂಕನ ಸುವಾರ್ತೆ ನಾಲ್ಕನೇ ಅಧ್ಯಾಯದಲ್ಲಿ ನಜರೇತಿನ ಸಭಾಮಂದಿರದಲ್ಲಿ ಆಡಿದ ಮೊದಲನೇ ಸಂದೇಶ, ಬಡವರಿಗೆ ಶುಭ ಸಮಾಚಾರವನ್ನು ಸಾರುವುದಕ್ಕೆ ಕರ್ತನ ಆತ್ಮವು ನನ್ನ ಮೇಲಿದೆ, ಸೆರೆಯಲ್ಲಿರುವವರಿಗೆ ಬಿಡುಗಡೆ ಅಲ್ವಾ?
ಹೌದು,
ಅಂದರೆ ಆ ಅಭಿಷಕ್ತನು ಬಂದಿರುವುದು ಯಾತಕ್ಕಾಗಿ? ಒಂದು, ಬಡವರಿಗೆ ಶುಭ ಸಮಾಚಾರ ಸಾರುವುದಕ್ಕಾಗಿ. ಎರಡು, ಸೆರೆಯಲ್ಲಿರುವವರನ್ನು ಬಿಡಿಸುವುದಕ್ಕಾಗಿ.
ಬಿಡಿಸುವುದು
ಯೋಹಾನಿಗೆ ಒಂದು ನಿರೀಕ್ಷೆ ಇತ್ತು, ಯೇಸು ಸ್ವಾಮಿ ನನ್ನನ್ನು ಸೆರೆಯಿಂದ ಬಿಡಿಸ್ತಾನೆ ಎಂಬುದಾಗಿ.
ಬಿಡಿಸ್ತಾರೆ.
ನಾವು ಯೋಹಾನ ಚರಿತ್ರೆ ಕಲಿಯುವುದಾದರೆ ಎರಡು ವರ್ಷ ಆತನು ಸೆರೆಯಲ್ಲಿ ಇದ್ದಾನೆ. ಎರಡು ವರ್ಷದ ಪ್ರಾರಂಭದ ವರ್ಷದಲ್ಲಿ ಯೋಹಾನು ತನ್ನ ಶಿಷ್ಯರನ್ನ ಸ್ವಾಮಿ ಬಳಿ ಕಳಿಸ್ತಾ ಇರುವಂಥದ್ದು. ಯೋಹಾನು ಸೆರೆಯಿಂದ ಒಂದು ಬಿಡುಗಡೆ ಬಯಸಿದ. ಯಾಕಂದರೆ ಅಂದಿನ ಕಾಲದ ಮನುಷ್ಯನ ಮಸಿಯನ ಕುರಿತಾಗಿರತಕ್ಕಂಥ ಧೋರಣೆ ರೋಮಾ ಸೈನ್ಯದ ಅಥವಾ ರೋಮಾ ಆಧಿಪತ್ಯದಿಂದ ಇಸ್ರಾಯೇಲರಿಗೆ ಒಂದು ಸ್ವಾತಂತ್ರ್ಯವನ್ನು ಕೊಡಲಿಕ್ಕೆ ಮಸಿಯನು ಬರ್ತಾನೆ, ಒಂದು ರಾಜ್ಯವನ್ನು ಸ್ಥಾಪಿಸುವುದಕ್ಕಾಗಿ ಮಸಿಯನು ಬರ್ತಾನೆ ಎಂಬುದು ಇಸ್ರಾಯೇಲರ ಪೊದುವಾದಂತಹ ತಿಳುವಳಿಕೆಯಾಗಿತ್ತು.
ಅಂದರೆ ಅವರ ಒಂದು ವಾಕ್ಯದ ಒಂದು ತಿಳುವಳಿಕೆ, ಶಾರೀರಿಕವಾದಂಥ ಬಿಡುಗಡೆಯನ್ನು ಅವರು ನೋಡ್ತಾ ಇದ್ರು.
ಹೌದು, ಅಂದರೆ ಯೇಸು ಕ್ರಿಸ್ತನು ಅವರು ನೆನೆಸಿದ ರೀತಿಯಲ್ಲಿ ಇರ್ತಕ್ಕಂಥ ಒಬ್ಬ ಮಸೀಯನಾಗಿರಲಿಲ್ಲ, ಆದರೆ ಅವರಿಗೆ ಅಗತ್ಯವಾದ ರೀತಿಯ ಒಬ್ಬ ಮಸೀಯನಾಗಿದ್ದ. ಅವರು ಬಯಸಿದ ರೀತಿಯ ಒಬ್ಬ ಮಸೀಯನಾಗಿರಲಿಲ್ಲ ಯೇಸು ಸ್ವಾಮಿ. ಯಾಕಂದರೆ ಅವರು ಬಯಸಿದ ಮಸಿಯ ಅರಮನೆಯಲ್ಲಿ ಹುಟ್ಟಬೇಕಿತ್ತು, ಆದರೆ ಯೇಸುಸ್ವಾಮಿ ಹುಟ್ಟಿದ್ದು ಗೋದಲಿಯಲ್ಲಿ. ಅವರು ಬಯಸಿದ ಮಸೀಯನು ಇಸ್ರಾಯೇಲರಿಗೆ ಒಂದು ರಾಜ್ಯವನ್ನು ಸ್ಥಾಪನೆ ಮಾಡಬೇಕು ಅಂತ ಅವರು ಬಯಸಿದರು. ಆದರೆ ಯೇಸುಕ್ರಿಸ್ತನು ಸಾರಿದೇನು? ಪರಲೋಕ ರಾಜ್ಯ ಸಮೀಪಿಸಿದೆ, ಈ ಲೋಕ ಈ ಭೂಮಿಯ ರಾಜ್ಯವನ್ನು ಸ್ಥಾಪನೆ ಮಾಡಲಿಕ್ಕಲ್ಲ ಯೇಸುಸ್ವಾಮಿ ಬಂದದ್ದು. ಪರಲೋಕವನ್ನು ಭೂಲೋಕದಲ್ಲಿ ಸ್ಥಾಪಿಸುವುದು ಅಥವಾ ಪರಲೋಕ ರಾಜ್ಯವನ್ನು ಭೂಮಿಗೆ ತರುವುದಕ್ಕಾಗಿ ಯೇಸುಸ್ವಾಮಿ ಬಂದದ್ದು. ಆದ್ದರಿಂದ ಹಳೆ ಒಡಂಬಡಿಕೆಯ ಪ್ರತ್ಯೇಕತೆ ಮತ್ತು ಹೊಸ ಒಡಂಬಡಿಕೆಯ ಪ್ರತ್ಯೇಕತೆ ನಾವು ಕಲಿಯುವುದಾದರೆ, ಹಳೆ ಒಡಂಬಡಿಕೆ ಪೂರ್ತಿ ಮೆಟೀರಿಯಲ್, ಭೌತಿಕವಾದಂಥ ಆಶೀರ್ವಾದಗಳು, ಭೌತಿಕ ಯುದ್ಧಗಳು, ಅಕ್ಷರಿಕವಾದ ಹೋರಾಟಗಳು. ಆದರೆ ಹೊಸ ಒಡಂಬಡಿಕೆ ಅಕ್ಷರಿಕವಲ್ಲ, ಆತ್ಮಿಕ. ಸ್ವಾಮಿ ಹೇಳ್ತಾ ಇದ್ದಾರೆ, ನನ್ನ ರಾಜ್ಯ ಐಹಿಕವಲ್ಲ, ನನ್ನ ರಾಜ್ಯ ಆತ್ಮಿಕವಾದದ್ದು. ಈ ಸತ್ಯ ಯಹೂದ್ಯರಿಗೆ ಗೊತ್ತಿಲ್ಲದೆ ಇರುವುದರಿಂದಲೇ ಸ್ವಾಮಿಯನ್ನು ಅವರು ಅಂಗೀಕರಿಸಲಿಕ್ಕೆ ಆಗದೆ ಹೋದದ್ದು. ಯೋಹಾನು ಸಹ ಹಳೆ ಒಡಂಬಡಿಕೆಯ ಕೊನೆಯ ವ್ಯಕ್ತಿ. ವಾಸ್ತವಿಕವಾಗಿ ಹಳೆ ಒಡಂಬಡಿಕೆ ಮತ್ತು ಹೊಸ ಒಡಂಬಡಿಕೆಗೆ ಕೊಂಡಿ ಅಂತ ಹೇಳ್ಬೋದು ಯೋಹಾನನ್ನು. ಯಾಕಂದರೆ ಯೋಹಾನು ಜೀವಿಸಿದ್ದು ಹಳೆ ಒಡಂಬಡಿಕೆಯಲ್ಲಿ, ಸತ್ತದ್ದು ಹಳೆ ಒಡಂಬಡಿಕೆಯಲ್ಲಿ. ಆದರೆ ಯೇಸು ಕ್ರಿಸ್ತನ ಬಂದಿದ್ದನು ಹೊಸ ಒಡಂಬಡಿಕೆಯ ಆರಂಭವಾಗ್ತಾ ಇದೆ. ಯೇಸು ಕ್ರಿಸ್ತನ ಶಿಲುಬೆಯ ಮರಣದೊಂದಿಗೆ ಹೊಸ ಒಡಂಬಡಿಕೆ ಆರಂಭವಾಗ್ತಾ ಇದೆ. ಜನನದಿಂದಲ್ಲ, ಶಿಲುಬೆಯ ಮರಣದೊಂದಿಗೆ ಹೊಸ ಒಡಂಬಡಿಕೆ ಆರಂಭವಾಗ್ತಾ ಇದೆ. ಆದರೆ ಯೇಸು ಕ್ರಿಸ್ತನ ಮರಣಕ್ಕಿಂತ ಮುಂಚೆ ಯೋಹಾನು ಶಿರಚ್ಛೇದ ಒಂದು ರಕ್ತಸಾಕ್ಷಿ ಆಗಿಬಿಟ್ಟನು. ಆದ್ದರಿಂದ ಹಳೆ ಒಡಂಬಡಿಕೆ ಹೊಸ ಒಡಂಬಡಿಕೆಯನ್ನು ಸೇರಿಸುವ ಕೊಂಡಿ ಅಂತ ಹೇಳ್ಬೋದು ಯೋಹಾನನ್ನು.
ಪಾಸ್ಟರ್, ಇನ್ನೊಂದು ಪ್ರಶ್ನೆ. ಈ ಯೋಹಾನನ್ನು ಎಲ್ಲರೂ ಪ್ರವಾದಿ ಅಂತ ಅಂಗೀಕರಿಸ್ತಿದ್ದ ಆಗ ಕಾಲಘಟ್ಟದಲ್ಲಿ, ಆದರೆ ಆತನನ್ನು ಯಾತಕ್ಕೋಸ್ಕರ ಸೆರೆಮನೆಯಲ್ಲಿ ಹಾಕಲ್ಪಟ್ಟಿದ್ದ?
ಹೌದು, ಹಾಂ, ಖಂಡಿತವಾಗಿ ಒಂದು ಒಳ್ಳೆಯ ಪ್ರಶ್ನೆ. ನಾವು ಚರಿತ್ರೆ ಕಲಿಯುವುದಾದರೆ ಯೋಹಾನು ಯೇಸು ಸ್ವಾಮಿಗೋಸ್ಕರ ದಾರಿಯನ್ನು ಸಿದ್ಧ ಮಾಡಲಿಕ್ಕೆ ಬಂದಂತಹ ಒಬ್ಬ ವ್ಯಕ್ತಿತ್ವ. ಅದು ಮಾತ್ರವಲ್ಲ, ಎಲ್ಲರೂ ಆತನನ್ನು ಪ್ರವಾದಿಯಾಗಿ ಅಂಗೀಕರಿಸಿದರು. ಯಾಕಂದರೆ ಅಡವಿಯಲ್ಲಿ ಕೂಗುವವನ ಶಬ್ದವದೆ ಅಂತ ಹೇಳಿ ಆತನ ಮಾತಿನ ಗರ್ಜನೆ ಸಿಂಹಗರ್ಜನೆಯಾಗಿತ್ತು ಯೋಹಾನ್ನ ಶಬ್ದ. ಎಲ್ಲರೂ ಹೆದರಿ ಯೋಹಾನ್ನ ಬಳಿಗೆ ಬಂದು ನಾವು ಪಾಪ ಪರಿಹಾರಕ್ಕಾಗಿ ಏನು ಮಾಡಬೇಕೆಂಬುದಾಗಿ ತಾವೇ ಸ್ವತಃ ಯೋಹಾನ ಬಳಿಗೆ ಬಂದು ಯೋರ್ದಾನ್ ಹೊಳೆಯಲ್ಲಿ ನೀರಿನಲ್ಲಿ ದೀಕ್ಷಾಸ್ನಾನ ತೆಗೆದುಕೊಳ್ತಾ ಇದ್ರು. ಅಷ್ಟು ಪವರ್ಫುಲ್ ಆದಂಥ ಒಬ್ಬ ವ್ಯಕ್ತಿತ್ವ ಆಗಿತ್ತು. ಅವನೊಬ್ಬ ಒರಟು ಮನುಷ್ಯ, ಅವನ ಮಾತುಗಳು ಒರಟಾಗಿತ್ತು. ಆದರೆ ಯಾರು ಆತನನ್ನು ಎದುರಿಸಿ ನಿಲ್ಲುವಷ್ಟು ಶಕ್ತಿ ಇರಲಿಲ್ಲ. ಯಾಕಂದರೆ ಅವನು ದೇವರಿಂದ ಕಳುಹಿಸಲ್ಪಟ್ಟ ಪ್ರವಾದಿ ಆದುದರಿಂದ. ಆದರೆ ಅಂದಿನ ಅರಸನು ಹೆರೋದನು. ಹೆರೋದನು ಒಬ್ಬ ಕ್ರೂರಿಯಾದಂತಹ ಅರಸ. ನಾವು ಯೇಸುಕ್ರಿಸ್ತನ ಜನನದಲ್ಲಿ ಇದ್ದಂತಹ ಹೆರೋದ ಇದ್ದ. ಅವನು ಹೆರೋದ the great ಎಂಬುದಾಗಿ. ಅಂದರೆ ಯೇಸುಕ್ರಿಸ್ತನು ಹುಟ್ಟಿದಾಗ ಎರಡು ವರ್ಷದ ಕೆಳಗಿರುವ ಎಲ್ಲ ಮಕ್ಕಳನ್ನು ಕೊಲ್ಲಬೇಕೆಂಬುದಾಗಿ ಆಜ್ಞೆ ಕೊಟ್ಟಂತಹ ಹೆರೋದನಿದ್ದಾನೆ. ಅವನ ಮಕ್ಕಳು ನಾಲ್ಕು ಮಂದಿ ಇದ್ದಾರೆ. ಅದರಲ್ಲಿ ಹೆರೋದ ಅಂತಿಪ ಈಗ ರಾಜನಾಗಿದ್ದಾರೆ. ಅಂದರೆ ಯಾವ ಸೀಮೆಗೆ? ಈ ಯೆಹೂದ ಮತ್ತು ಗಲೀಲ ಸೀಮೆಗೆ ಹೆರೋದ ಅಂತಿಪನು ರಾಜನಾಗಿದ್ದಾರೆ. ಈ ಹೆರೋದ ಅಂತಿಪನು ಅರೇತ ಎಂಬ ರಾಜ್ಯದ ರಾಜನ ಮಗಳನ್ನು ಮದುವೆ ಮಾಡಿಕೊಂಡು ಬಂದ. ಸ್ವಲ್ಪ ಕಾಲ ಅವರು ದಾಂಪತ್ಯ ಜೀವಿತ ನಡೆಸಿದರು. ಈ ನಡುವೆ ಈ ಹೆರೋದ ಅಂತಿಪನು ರೋಮನ್ನು ಸಂದರ್ಶಿಸಿದ. ರೋಮ್ ಸಂದರ್ಶಿಸಿದಾಗ ಅವನ ಹಾಫ್ ಬ್ರದರ್, ಅವನ ಏನು ಅರೆ ಸಹೋದರ ಹೆರೋದ ಫಿಲಿಪ, ಹೆರೋದ ಅಂತಿಪನ ಹಾಫ್ ಬ್ರದರ್ ಯಾರು? ಹೆರೋದ ಫಿಲಿಪ. ಹೆರೋದ ಫಿಲಿಪನ ಹೆಂಡತಿ ಹೆಸರು ಹೆರೋದ್ಯಳು ಎಂಬುದಾಗಿ. ಇವನು ರೋಮಿಗೆ ಹೋದಾಗ, ಅವರ ಮನೆಗೆ ಹೋದಾಗ ಈ ಹೆರೋದ್ಯಳ ಮೇಲೆ ಅವನಿಗೆ ಬಹಳ ಆಕರ್ಷ ಅವನ ಆಕರ್ಷಿತನಾಗ್ತಾ ಇದ್ದಾನೆ. ಆ್ಯಕ್ಚುಲಿ ಹೆರೋದ್ಯಳು ಹೆರೋದ ಫಿಲಿಪ್ಪನ ಹೆಂಡತಿ. ಈ ಹೆರೋದ ಅಂತಿಪ್ಪನು ತನ್ನ ಸಹೋದರನ ಹೆಂಡತಿಯ ಮೇಲೆ ವ್ಯಾಮೋಹ ಉಂಟಾಗಿ ಕೊನೆಗೆ ಈ ಅರೇತ ರಾಜ್ಯದ ಮಗಳು ಏನು ಮದುವೆ ಆಗಿದ್ದ ಅವಳನ್ನು ತ್ಯಜಿಸಿ ಈ ತನ್ನ ಸಹೋದರನ, ಅಂದರೆ ಅರೆ ಸಹೋದರನ ಹೆಂಡತಿಯಾದ ಹೆರೋದ್ಯಳನ್ನು ಮದುವೆ ಮಾಡಿಕೊಂಡು ಆತನು ತನ್ನ ಊರಿಗೆ ಬರ್ತಾ ಇದ್ದಾನೆ. ಇದು ಒಂದು ಅವಿಹಿತ ಸಂಬಂಧ. ಒಂದನೇದಾಗಿ ಇದ್ದ ಹೆಂಡತಿಯನ್ನು ಬಿಟ್ಟು ಬಿಟ್ಟದ್ದು ತಪ್ಪು. ಎರಡನೇದಾಗಿ ತನ್ನ ಅರೆ ಸಹೋದರನ ಹೆಂಡತಿಯನ್ನು ಮದುವೆ ಮಾಡಿಕೊಂಡು ಬಂದದ್ದು ತಪ್ಪು. ಇದನ್ನು ಖಂಡಿಸಲಿಕ್ಕೆ ಯಾರಿಗೂ ಶಕ್ತಿ ಇರಲಿಲ್ಲ. ಯಾಕಂದರೆ ರಾಜನು ತಪ್ಪು ಮಾಡಿದರೆ ಬೆಕ್ಕಿಗೆ ಯಾರು ಗಂಟೆ ಕಟ್ಟುವುದಂತ ಕೇಳಿದ ಹಾಗೆ ರಾಜನು ತಪ್ಪು ಮಾಡಿದರೆ ಯಾರು ಖಂಡಿಸಲಿಕ್ಕೆ ಸಾಧ್ಯ? ಯಾಕಂದರೆ ರಾಜನನ್ನು ಎದುರಿಸಲಿಕ್ಕೆ ಶಕ್ತಿ ಯಾರಿಗೂ ಇರಲಿಲ್ಲ. ಆದರೆ ದೇವರ ಮನುಷ್ಯನಿಗೆ ಅದಕ್ಕೆ ಶಕ್ತಿ ಇದೆ. ಯಾಕಂದರೆ ನಾವು ಎಲಿಯನ ಬಗ್ಗೆ ಕಲಿಯುವಾಗ ಅಂದಿನ ದುಷ್ಟ ಅರಸನಾಗಿದ್ದನು ಯಾರು?
ಹಾ ಹೌದು.
ಆಹಾಬನು. ಹದಿನೇಳನೇ ಒಂದು ಅರಸುಗಳ ಪುಸ್ತಕ ಹದಿನೇಳನೇ ಅಧ್ಯಾಯದಲ್ಲಿ ಆಹಾಬನು ಎಲಿಯನು ಆಹಾಬನ ಅರಮನೆಗೆ ಹೋಗಿ ಯೆಹೋವನ ಆಣೆ, ಏ ನನ್ನ ದೇವರ ಅಪ್ಪಣೆ ಇಲ್ಲದೆ ಇನ್ನೂ ಮಳೆಯಾಗಲಿ ಮಂಜಾಗಲಿ ಬೀಳುವುದಿಲ್ಲ ಎಂಬುದಾಗಿ ಅಷ್ಟು ಧೈರ್ಯವಾಗಿ ಹೇಳಲಿಕ್ಕೆ ಪ್ರವಾದಿಗೆ ಮಾತ್ರ ಸಾಧ್ಯ, ಅಭಿಷೇಕವುಳ್ಳವನಿಗೆ ಮಾತ್ರ ಸಾಧ್ಯ. ಈಗ ಯೋಹಾನು ಏಲಿಯನ ಆತ್ಮವುಳ್ಳವನಾಗಿ ಬಂದಿದ್ದಾನೆ ಅಲ್ವಾ? ಸ್ವಾಮಿನೇ ಅದನ್ನು ಹೇಳ್ತಾ ಇದ್ದಾರೆ, ಏಲಿಯನ ಆತ್ಮವುಳ್ಳವನಾಗಿ ಯೋಹಾನು ಬಂದನು ಎಂಬುದಾಗಿ. ಅಂದರೆ ಏಲಿಯನಲ್ಲಿ ವ್ಯಾಪರಿಸಿದ ಆ ಆತ್ಮ ಯೋಹಾನಲ್ಲಿ ಇತ್ತು. ಆದ್ದರಿಂದ ಅರಸ ಏನು ದೊಡ್ಡ ವಿಷಯ ಅಲ್ಲ ಪ್ರವಾದಿಗಳಿಗೆ, ಅಭಿಷೇಕ ಉಳ್ಳವನಿಗೆ. ಆದ್ದರಿಂದ ಹೇಗೆ ಆಹಾಬನನ್ನು ಏಲಿಯನು ಖಂಡಿಸಿದನೋ ಅದೇ ರೀತಿ ಯೋಹಾನು ಸಹ ಇಲ್ಲಿ ಹೆರೋದನನ್ನು, ಹೆರೋದ ಅಂತಿಪನನ್ನು ಖಂಡಿಸ್ತಾ ಇದ್ದಾನೆ, ಬಹಿರಂಗವಾಗಿ ಖಂಡಿಸಿದ. ನೀನು ಮಾಡುತ್ತಿರುವುದು ಅನ್ಯಾಯ, ಯಾಕಂದರೆ ನೀನು ನಿನ್ನ ಸಹೋದರನ ಹೆಂಡತಿಯನ್ನು ಇಟ್ಟುಕೊಂಡಿರುವಂಥದ್ದು ಏನು ನ್ಯಾಯವಾದಂತಹ ನೀತಿಯ ಸಂಗತಿ ಅಲ್ಲ. ಆದ್ದರಿಂದ ನೀನು ಅದರಿಂದ ಬಿಡುಗಡೆ ಹೊಂದಬೇಕು, ನೀನು ಅದನ್ನು ಆಕೆಯನ್ನು ತ್ಯಜಿಸಬೇಕು ಎಂಬುದಾಗಿ ಈ ಧರ್ಮವಿರುದ್ಧ ಕಾರ್ಯವನ್ನು ಯೋಹಾನ ಖಂಡಿಸಿದ್ದರಿಂದ ನಾವು ಅದನ್ನು ಮಾರ್ಕನ ಸುವಾರ್ತೆ ಆರನೇ ಅಧ್ಯಾಯ ಹದಿನಾಲ್ಕನೇ ವಚನ, ಮತ್ತಾಯನ ಸುವಾರ್ತೆ ಹದಿನಾಲ್ಕು ಮೂವತ್ತೊಂದು ವಾಕ್ಯಗಳಲ್ಲೆಲ್ಲ ಆ ಭಾಗ ಅಲ್ಲಿ ಬರೆಯಲ್ಪಟ್ಟಿದೆ, ಯಾಕೆ ಅವನ್ನ ಸೆರೆಗೆ ಹಾಕಿದನೆಂಬುದಾಗಿ. ಹೆರೋದನು ಮಾಡಿದ ಧರ್ಮವಿರುದ್ಧ ಕಾರ್ಯವನ್ನು ಖಂಡಿಸಿದರಿಂದಲೇ ಯೋಹಾನು ಸೆರೆಯಲ್ಲಿ ಬೀಳಬೇಕಾಗಿ ಬಂತು.
ಈ ಇದರ ಮಧ್ಯೆ ಒಂದು ಹೆರೋದ್ಯ ಅಂತ ಇದ್ದಿದ್ದಾರಲ್ಲ, ಹೆರೋದ ಫಿಲಿಪ್ಪ, ಹೆರೋದ ಅಂತಿಪ, ಇವರೆಲ್ಲ ಯಹೂದ್ಯರಾಗಿದ್ದರೆ ಹೇಗೆ?
ಹಾಂ ಹೌದು, ಯಹೂದ್ಯರಲ್ಲಿ ಅನೇಕ ಗುಂಪುಗಳಿದ್ದಾರೆ.
ನಾನು ಹೇಳಿದ ಫರಿಸ್ ಫರಿಸಾಯರಿದ್ದಾರೆ, ಸದೂಕ್ಯರಿದ್ದಾರೆ, ಹಾಗೆ ಒಂದು ಗುಂಪಾಗಿದ್ದಾರೆ ಹೆರೋದ್ಯರು ಎಂಬುದಾಗಿ. ಅದೊಂದು ಮನೆತನ, ಹೆರೋದ್ಯ ಮನೆತನ. ಆ ಮನೆತನ ಅವರದೇ ಒಂದು, ಅವರು ಸಹ ಯೆಹೂದ್ಯರೇ ಆಗಿದ್ದಾರೆ. ಯಾಕಂದರೆ ಯೆಹೂದ್ಯರಲ್ಲದಿದ್ದರೆ ಯೆಹೂದ್ಯರ ಅರಸರಾಗಲಿಕ್ಕೆ ಸಾಧ್ಯ ಇಲ್ಲಲ್ಲ.
ಹೌದು
ಯೆಹೂದ್ಯ ಪ್ರೊವಿನ್ಸನ್ನು ಆಳ್ತಾ ಇರುವುದರಿಂದ ಅವರು ಯೆಹೂದ್ಯರೇ. ಆದರೆ ಈ ಯೆಹೂದ್ಯರಲ್ಲಿ ಒಂದು ಮನೆತನ, ಅವರು ಹೆರೋದ್ಯ ಮನೆತನ, ಅದು ರಾಜಕೀಯ ಒಂದು ವಂಶಾವಳಿ, ಆ ಮನೆತನಕ್ಕೆ ಸಂಬಂಧಪಟ್ಟವರು, ಅವರು ಸಹ ಯೆಹೂದ್ಯರೇ ಆಗಿದ್ದಾರೆ. ಈ ಅನ್ಯಾಯವನ್ನು ಯೋಹಾನ ಖಂಡಿಸಿದ್ದರಿಂದಲೇ ಯೋಹಾನ ಸೆರೆಯಲ್ಲಿ ಬೀಳಬೇಕಾಗಿ ಬಂತು. ಇಲ್ಲಿ ಒಂದು ಆತ್ಮಿಕ ಸತ್ಯ ಇದೆ, ಯಾರು ಸತ್ಯ ನುಡಿಯುತ್ತಾರೆ ಅವರಿಗೆ ಸೆರೆ. ಅದು ಲೋಕದ ಒಂದು ಪದ್ಧತಿ. ಈಗ ಯೇಸುಕ್ರಿಸ್ತನನ್ನು ಅವರು ಶಿಲುಬೆಗೆ ಹಾಕಿಸಿದ್ದು ಯೇಸುಕ್ರಿಸ್ತನು ಪಾಪ ವಿಮೋಚನಾರ್ಥ ಬಂದದ್ದರಿಂದ. ಆದರೂ ಯೇಸುಕ್ರಿಸ್ತನನ್ನು ಶಿಲುಬೆಗೆ ಹಾಕಲಿಕ್ಕೆ ಯೆಹೂದ್ಯರು ಹೊಂಚಿನೋಡ್ಲಿಕ್ಕೆ ಕಾರಣ ಏನು? ಸತ್ಯ ನುಡಿದದ್ದರಿಂದ ಅಲ್ವಾ? ಅದರಿಂದ ಎಲ್ಲಿ ಸತ್ಯ ನುಡಿಯುತ್ತೇವೋ ಅಲ್ಲಿ ಬಂಧನ ಅಥವಾ ಬಂಧಿಸಲಿಕ್ಕೆ ನೋಡ್ತಾರೆ. ಆದರೆ ಸತ್ಯವನ್ನು ಬಂಧಿಸಲಿಕ್ಕೆ ಆಗಲ್ಲ. ಸತ್ಯವನ್ನು ಮೂರು ದಿವಸ ಬಂಧಿಸಿದರು, ಸರಿ ಅಂದರೆ ಸಮಾಧಿಯಲ್ಲಿ ಇಟ್ಟರು. ಆದರೆ ಮೂರನೇ ದಿವಸ ಸತ್ಯ ಸಮಾಧಿಯನ್ನು ಭೇದಿಸಿ ಹೊರಗೆ ಬಂತು ಅಲ್ವಾ? ಅದರಿಂದ ಸತ್ಯಕ್ಕೆ ಯಾವಾಗಲೂ ಜಯ ಇದೆ. ಆದರೆ ಸತ್ಯ ನುಡಿಯುವವ್ರನ್ನ ಇವತ್ತು ಯಾರಿಗೂ ಬೇಡ. ನಾನು ಸಾಧಾರಣ ಹೇಳ್ತೇನೆ, ಏನು ಸಿಹಿ ತುಟಿಯ ಪ್ರಸಂಗಗಳು ಇವತ್ತು ಸಾಕು. ಸಕ್ಕರೆ ಪ್ರಸಂಗ ಅಂತ ಏನು, ಮನುಷ್ಯರ ಹೃದಯಕ್ಕೆ ಸಂತೋಷ ಕೊಡುವ, ಮನುಷ್ಯರನ್ನು ಮೆಚ್ಚಿಸುವ, ಅವರನ್ನು ಪ್ರೋತ್ಸಾಹಪಡಿಸುವ ಸಂದೇಶಗಳು ಇವತ್ತು ಜನರಿಗೆ ಕೇಳಲಿಕ್ಕೆ ಇಷ್ಟ. ಆದರೆ ಮನುಷ್ಯರನ್ನು ಮಾನಸಾಂತರಕ್ಕೆ ನಡೆಸುವ, ಮನುಷ್ಯರ ಪಾಪವನ್ನು ತೋರಿಸಿಕೊಡುವ, ಅವರನ್ನು ಪಾಪದಿಂದ ಏನು ಹೊರಗೆ ತರ್ತಕ್ಕಂಥ ಸಂದೇಶಗಳು ಇವತ್ತು ಯಾರಿಗೂ ಬೇಡ. ಅವರನ್ನು ಚುಚ್ಚಲಿಕ್ಕೆ ಯಾರಿಗೂ ಇಷ್ಟ ಇಲ್ಲ.
ಯಾರು
ವಾಸ್ತವಿಕವಾಗಿ ಪೇತ್ರ ಪಂಚಶತ ಮಂದಿರದಲ್ಲಿ ಸಂದೇಶ ಕೊಟ್ಟಾಗ ಅಲ್ಲಿ ಕೂಡಿದವರ ಹಲಗು ನೆಟ್ಟಂತಾಯಿತು ಅಲ್ವಾ, ಅವರಿಗೆ ತಿವಿದಂತಾಯಿತು. ಆವಾಗ ಬಂದು ಕೇಳ್ತಾ ಇದ್ದಾರೆ, ನಾವೇನು ಮಾಡಬೇಕು? ಆವಾಗ ಪೇತ್ರ ಹೇಳ್ತಾ ಇದ್ದಾನೆ, ನೀವು ಪಾಪಗಳ ಪರಿಹಾರಕ್ಕಾಗಿ ಯೇಸು ಕ್ರಿಸ್ತನಲ್ಲಿ ನಂಬಿಕೆ ಇಟ್ಟು ದೀಕ್ಷಾಸ್ನಾನ ಮಾಡಿಸಿ, ಆಗ ಪವಿತ್ರಾತ್ಮನ ದಾನ ಸಿಗುವುದೆಂಬುದಾಗಿ. ವಾಸ್ತವಿಕವಾಗಿ ಅಂದು ಅಂದಿನ ಪ್ರಸಂಗ ಕೇಳುವಾಗ ಜನ ಬಂದು ಕೇಳ್ತಾ ಇದ್ರು, ನಾವೇನು ಮಾಡಬೇಕು ಅಂತ. ಇವತ್ತಿನ ಪ್ರಸಂಗ ಕೇಳುವಾಗ ಜನ ಬಂದು ಕೇಳೋದು ನಮಗೆ ಏನು ಸಿಗ್ತದೆ ಅಂತ ಅಲ್ವಾ? ಇವತ್ತಿನ ಪ್ರಸಂಗದಲ್ಲೆಲ್ಲ ಏನು ಸಿಗ್ತದೆ, ನಿಮಗೇನು ಸಿಗ್ತದೆ ಎಂಬುದು. ಆದರೆ ಅಂದಿನ ಪ್ರಸಂಗಗಳಲ್ಲಿ ನಾವು ಪ್ರಸಂಗ ಕೇಳಿ ಏನು ಮಾಡಬೇಕು, ನಿತ್ಯ ಜೀವಕ್ಕೆ ಹೋಗ್ಲಿಕ್ಕೆ ನಾವು ಏನು ಮಾಡಬೇಕು ಅಂತ ಜನ ಕೇಳ್ತಾ ಇದ್ರು. ಅದು ಅಂದಿನ ಪ್ರಸಂಗಕ್ಕೂ ಇಂದಿನ ಪ್ರಸಂಗಕ್ಕೂ ಇರತಕ್ಕಂಥ ಅಥವಾ ಸಂದೇಶಗಳಿಗಿರ್ತಕ್ಕಂಥ ಬಹಳ ವ್ಯತ್ಯಾಸ. ಅಂದರೆ ಯೋಹಾನು ಬಹಳ ಖಂಡಿತವಾಗಿಯೂ ದೇವರಾತ್ಮ ಪ್ರೇರಿತನಾಗಿ ಈ ರಾಜನ ಅನ್ಯಾಯವನ್ನು ಬಹಿರಂಗಪಡಿಸಿದ್ದರಿಂದ ಹೆರೋದನು ಆತನನ್ನು ಹೆದರಿ, ಆ್ಯಕ್ಚುಲಿ ಹೆರೋದನಲ್ಲ, ಹೆರೋದೊಬ್ಬ ಎದುರುಪುಕ್ಕ, ಹೆರೋದ್ಯಳು ಇದಕ್ಕೆಲ್ಲ ಕಾರಣ. ಹೆರೋದ್ಯಳು ಹೆರೋದನನ್ನು ಏನು ಪ್ರೇರೇಪಿಸಿ ಬಂಧನದಲ್ಲಿ ಇಡ್ತಾ ಇದ್ದಾನೆ. ಆ್ಯಕ್ಚುಲಿ ಹೆರೋದನಿಗೆ ಯೋಹಾನನ್ನು ಕೊಲ್ಲಿಕ್ಕೆ ಧೈರ್ಯ ಇರಲಿಲ್ಲ, ಕೊಲ್ಲುವ ಉದ್ದೇಶದಿಂದ ಅಲ್ಲ ಬಂಧನದಲ್ಲಿ ಇಟ್ಟದ್ದು. ಆತನು ತನಗೆ ವಿರೋಧವಾಗಿ ಮಾತನಾಡುವುದನ್ನು ನಿಲ್ಲಿಸಲಿ ಎಂಬುದಾಗಿ ಆತನ ಬಾಯನ್ನು ಮುಚ್ಚಿಸಲಿಕ್ಕಾಗಿ ಆತನನ್ನು ಬಂಧನದಲ್ಲಿ ಇಟ್ಟದಾಗಿ ನಾವು ಓದ್ತೇವೆ. ಹೆಚ್ಚು ಕಡಿಮೆ ಎರಡು ವರ್ಷ ಯೋಹಾನು ಆ ಸೆರೆಯಲ್ಲಿ, ಅಂದರೆ ಮಕೆರಸ್ ಕೋಟೆಯ ಬಳಿಯಲ್ಲಿ ಒಂದು ಸೆರೆ ಇದೆ, ಮಕೆರಸ್ ಸೆರೆಯಲ್ಲಿ ಎರಡು ವರ್ಷಗಳ ಕಾಲ ಯೋಹಾನ್ ಇದ್ದದ್ದಾಗಿ ಚರಿತ್ರೆಗಾರರು ಹೇಳ್ತಾ ಇದ್ದಾರೆ. ಯೋಹಾನನು ಇಷ್ಟು ಆಶೀರ್ವದಿಸಲ್ಪಟ್ಟ ಸೇವೆ ಮಾಡಿದ ವ್ಯಕ್ತಿತ್ವ ಆದಾಗ್ಯೂ ಸಹ ಯೋಹಾನು ಕೊನೆಯ ನಿಮಿಷದಲ್ಲಿ ಯೇಸು ಸ್ವಾಮಿಯ ಮೇಲೆ ಸಂಶಯಪಟ್ಟದಾಗಿ ನಾವು ನೋಡ್ತಾ ಇದ್ದೇವೆ.
ಸಂಶಯ
ನೋಡ್ರಿ, ಯಾಕೆ ಯೋಹಾನು ಯೇಸು ಸ್ವಾಮಿಯ ಮೇಲೆ ಸಂಶಯಪಟ್ಟನು ಎಂಬುದಕ್ಕೆ ಅನೇಕ ಉತ್ತರಗಳು ನಮಗಿದೆ. ಅದರಲ್ಲಿ ನಾನು ಅದನ್ನು ನೆಕ್ಸ್ಟ್ ಸಂಚಿಕೆಯಲ್ಲಿ ಮುಂದುವರಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕಂದರೆ ಇದು ನಮ್ಮ ಆತ್ಮಿಕ ಜೀವಿತದಲ್ಲಿ ಕಲಿಯಬೇಕಾದಂಥ ಒಂದು ಪ್ರಾಮುಖ್ಯವಾದಂಥ ಸಂಗತಿ. ಯಾಕೆ ಇಷ್ಟು ಅಭಿಷಕ್ತನಾದ, ಇಷ್ಟು ಏನು ಧೈರ್ಯಶಾಲಿಯಾದ ಮನುಷ್ಯ ತನ್ನ ಜೀವಿತದಲ್ಲಿ ಸಂಶಯಕ್ಕೆ ಆಸ್ಪದ ಕೊಟ್ಟ, ಯಾಕೆ ಸಂಶಯಭರಿತನಾಗಿ ತನ್ನ ಜೀವಿತ ಕೊನೆಗೊಳ್ಳುತ್ತಾ ಇದೆ ಎಂಬುವಂಥದ್ದು ನಮಗೊಂದು ಆತ್ಮಿಕ ಪಾಠವಾಗಿದೆ. ಆತನು ವಾಸ್ತವಿಕವಾಗಿ ನಾನು ಹೇಳಿದೆ, ಸೆರೆಯಲ್ಲಿರುವಂತಹವರನ್ನು ಸ್ವಾಮಿ ಬಿಡಿಸುತ್ತಾನೆ ಎಂಬ ಒಂದು ಧೋರಣೆ ಆತನಿಗಿತ್ತು. ಒಂದು ಒಂದು ಅಕ್ಷರಿಕವಾದ ಬಿಡುಗಡೆ ಅವನು ಬಯಸಿದ್ದ. ತನಗೆ ಇನ್ನೂ ಸೇವೆ ಮಾಡ್ಬೋದು, ತನ್ನನ್ನು ಸ್ವಾಮಿ ಸೆರೆಯಿಂದ ಬಿಡಿಸಿ ಹೊರಗೆ ತಂದು ತಾನು ಇನ್ನೂ ಸೇವೆ ಮಾಡ್ಬೋದೆಂಬ ಬಯಕೆ ಯೋಹಾನಿಗಿತ್ತು. ಆದ್ದರಿಂದಲೇ ತನ್ನ ಇಬ್ಬರು ಶಿಷ್ಯರನ್ನು ಯೋಹಾನು ಸ್ವಾಮಿ ಬಳಿಗೆ ಕಳಿಸ್ತಾ ಇದ್ದಾನೆ. ಬರಬೇಕಾದವನು ನೀನು, ನಾವು ಇನ್ನೊಬ್ಬನಿಗಾಗಿ ಕಾಯಬೇಕು ಎಂಬುದಾಗಿ. ನಮ್ಮ ಕ್ರೈಸ್ತ ಜೀವಿತದಲ್ಲೂ ಅನೇಕ ಸಾರಿ ಬಿಡುಗಡೆ ನಾವು ನಿರೀಕ್ಷಿಸಿದ ಸಮಯದಲ್ಲಿ ಬಿಡುಗಡೆ ಬರದೇ ಇರುವಾಗ, ನಾವು ಪ್ರಾರ್ಥಿಸಿದ ಸಮಯದಲ್ಲಿ ದೇವರು ಉತ್ತರ ಕೊಡದೇ ಇರುವಾಗ ನಮಗೂ ಸಹ ಅನೇಕ ಸಂಶಯಗಳು ಬರ್ತದೆ. ಆದರೆ ಸ್ವಾಮಿ ಹೇಳ್ತಾ ಇದ್ದಾನೆ, ನನ್ನ ವಿಷಯದಲ್ಲಿ ಸಂಶಯ ಪಡೆದವನೇ ಧನ್ಯನಾಗಿದ್ದಾನೆ ಎಂಬುದಾಗಿ.
ಧನ್ಯ.
ಆದ್ದರಿಂದ ವೀಕ್ಷಕರಿಗೆ ನನ್ನ ನನಗೆ ಹೇಳಲಿಕ್ಕಿರುವಂತಹ ಸಂದೇಶವೇನೆಂದರೆ, ಯೋಹಾನ್ ಒಬ್ಬ ಬಲಶಾಲಿಯಾದ ಸೇವಕನಾಗಿದ್ದ, ಒಬ್ಬ ಪ್ರವಾದಿಯಾಗಿದ್ದ. ಅದಕ್ಕಿಂತಲೂ ಮಿಗಿಲಾಗಿ ಸ್ವಾಮಿಗಾಗಿ ದಾರಿಯನ್ನು ಸಿದ್ಧ ಮಾಡುವುದಕ್ಕೆ ದೇವರಿಂದ ಕಳುಹಿಸಲ್ಪಟ್ಟವನಾಗಿದ್ದ. ಇಷ್ಟೆಲ್ಲ ಯೋಗ್ಯತೆಗಳು ಯೋಹಾನಿಗಿದ್ದಾಗ್ಯೂ ಸಹ ಯೋಹಾನ್ನ ಕೊನೆ ಬಹಳ ಸಂಶಯದಿಂದ ಕೂಡಿದಾಗಿತ್ತು. ಯಾರ ಮೇಲೆ? ಸ್ವಾಮಿಯ ಮೇಲೆ ಅವನಿಗೆ ಸಂಶಯ, ನಿಜವಾಗಿ ಈತನೋ ಮಸೀಯನು ಎಂಬುದಾಗಿ. ನಮ್ಮ ಜೀವಿತದಲ್ಲೂ ಸಹ ಅನೇಕ ಸಾರಿ ಸಂದರ್ಭಗಳಲ್ಲಿ, ಸನ್ನಿವೇಶಗಳಲ್ಲಿ ನಾವು ಹಾದು ಹೋಗುವಾಗ ನಮಗೂ ಸಹ ಸಂಶಯ ಬರ್ತದೆ. ಆದರೆ ಯೋಹಾನ್ ಹಾಗೆ ಸಂಶಯ ಪಡದೆ ಕರ್ತನಲ್ಲಿ ದೃಢವಾಗಿ ನಂಬುವನೇ ನಿಜವಾದ ಧನ್ಯನಾಗಿದ್ದಾನೆ. ಆದ್ದರಿಂದ ನಿಮ್ಮ ಜೀವಿತದಲ್ಲಿ ಉಂಟಾದ ಸಮಸ್ಯೆ ಅಥವಾ ಆಗು ಹೋಗುಗಳ ನಿಮಿತ್ತ ನೀವಿವತ್ತು ಸಂಶಯದ ಹಂಚಿನಲ್ಲಿರುವುದಾದರೆ ದೇವರಾತ್ಮನು ನಿಮಗೆ ಕೊಡುವಂತಹ ಸಂದೇಶ, ಸಂಶಯ ಪಡಬೇಡಿರಿ, ಯೇಸು ಸ್ವಾಮಿಯನ್ನು ನಂಬಿರಿ. ಆತನು ನಿಮ್ಮ ಸಮಯಕ್ಕೆ ಒಂದು ವೇಳೆ ಅದ್ಭುತ ಮಾಡದಿದ್ದರೂ ತನ್ನ ಸಮಯಕ್ಕೆ ಆತನು ಅದ್ಭುತವನ್ನು ಮಾಡಿ ನಿಮ್ಮ ಮೂಲಕ ತನ್ನ ಮಹಿಮೆಯನ್ನು ತೋರ್ಪಡಿಸಲಿಕ್ಕೆ ಶಕ್ತನಾದ ದೇವರಾಗಿದ್ದಾನೆ.
ಆಮೇನ್. ಪ್ರೀತಿಯ ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಅನೇಕ ವಿಚಾರಗಳನ್ನು ತಿಳಿ ತಿಳಿದುಕೊಳ್ಳಿಕ್ಕೆ ಸಾಧ್ಯವಾಯಿತು. ಯಾವ ರೀತಿಯಲ್ಲಿ ಶ ವಿಧೇಯ ಮಗನನ್ನು ದೇವರು ಸೌಖ್ಯ ಪ ಎಬ್ಬಿಸಿದನು ಸತ್ತವರೊಳಗಿಂದ ಮಾತ್ರವಲ್ಲ, ಬಲಿಸ್ ಬಲ ಬಲವಾದ ಸೇವೆ ಮಾಡ್ತಿದ್ದ ಯೋಹಾನ್ ಸಂಶಯ ಪಟ್ಟದ ವಿಷಯ ನಾವು ನೋಡಿದೆವು. ನಮ್ಮ ಆರಂಭ ಮುಖ್ಯವಾದದಲ್ಲ, ಅಂತ್ಯವು ಪ್ರಾಮುಖ್ಯವಾಗಿದೆ. ನಾವು ಪ್ರಾರಂಭಿಸಿರುವಂಥದ್ದನ್ನು ಇನ್ನೂ ಶಕ್ತವಾಗಿ ಪ್ರಾರಂಭ ನಡೆಸಿಕೊಂಡು ಹೋಗೋಣ ಎಂಬುದಾಗಿ, ಕ್ರಿಸ್ತನಲ್ಲಿಟ್ಟ ನಂಬಿಕೆಯನ್ನು ಇನ್ನೂ ಇಟ್ಟುಕೊಂಡು ಕೊನೆಯವರೆಗೆ ನಾವು ದೃಢವಾಗಿ ನಿಲ್ಲೋಣ ಎಂಬುದಾಗಿ ಹೇಳುತ್ತಾ ಇವತ್ತಿನ ಕಾರ್ಯಕ್ರಮ ನಾವು ಮುಗಿಸ್ತೇವೆ. ನಮ್ಮ ಅದಲ್ಲಿ aasare ಟಿವಿಯಲ್ಲಿ ಬಂದು ವಿಸ್ತಾರವಾಗಿ ಯೇಸು ಕ್ರಿಸ್ತನ ಜೀವನ ಚರಿತ್ರೆ ಕಲಿಸಿಕೊಡ್ತಿರುವಂಥ ದೇವಸೇವಕರಿಗೆ aasare ಟಿವಿ ಪರವಾದಂಥ ವಂದನೆಗಳು. Praise the pastor. ಈ ಸಂಚಿಕೆ ಮುಂದುವರೆದ ಭಾಗವಾಗಿ ನಾವು ನೋಡಲಿಕ್ಕಿದ್ದೇವೆ. ಮುಂದಿನ ಸಂಚಿಕೆಯಲ್ಲಿ ಬರುವವರೆಗೆ ನಿಮ್ಮ ನೆಚ್ಚಿನ aasare ಟಿವಿ ವೀಕ್ಷಿಸ್ತಾ ಇರಿ. ವಂದನೆಗಳು.